Hello ಮಕ್ಕಳೇ, ಹೇಗಿದ್ದೀರಾ? ನಿಮಗೆಲ್ಲ ನಮ್ಮ ಚಾನಲ್ ಜೆ ಎಸ್ ಜ್ಞಾನ್ ಹಬ್ಗೆ ಸ್ವಾಗತ. ಇಂದು ನಾವು ನಾಲ್ಕನೇ ತರಗತಿ ಸವಿಗನ್ನಡದ ಹದಿನೇಳನೇ ಕಟ್ಟ ಕಡೆಯ ಪಾಠ ಇದು, ಕಾಡಿನಲ್ಲೊಂದು ಸ್ಪರ್ಧೆ. ಈ ಪಾಠದ ಪ್ರಶ್ನೋತ್ತರಗಳ ಕಡೆ ಗಮನ ಕೊಡೋಣ. ಅದಕ್ಕಿಂತ ಮುಂಚೆ ಮಕ್ಕಳೇ, ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಮತ್ತು ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಈ ವಿಡಿಯೋವನ್ನು ಕಂಪ್ಲೀಟಾಗಿ ವಾಚ್ ಮಾಡಿಕೊಳ್ಳಬೇಕಾಗಿ ವಿನಂತಿ. ಈಗ ಪ್ರಶ್ನೋತ್ತರಗಳ ಕಡೆ ಗಮನ ಕೊಡೋಣ. ಪದಗಳ ಅರ್ಥ. ಕಂಗೊಳಿಸು ಅಂದರೆ ಹೊಳೆಯುವುದು, ಹುಲಿ ಮಾತನಾಡುವ ಅಥವಾ ಮಾತು ಅಥವಾ ಧ್ವನಿ, ಸಹಬಾಳ್ವೆ ಅಂದರೆ ಒಟ್ಟಾಗಿ ಬಾಳುವುದು, ಸ್ಪರ್ಧೆ ಪೈಪೋಟಿ ಅಥವಾ ಮೇಲಾಟ, ಸರದಿ ಸಾಲು, ತೀರ್ಪು ಅಂದರೆ ತೀರ್ಮಾನ, ಸರಕು ವಸ್ತುಗಳು, ಸಾಗಾಣಿಕೆ ಸಾಗಿಸುವುದು, ದರ ಬೆಲೆ, ವಾಯು ಗಾಳಿ, ವಿದೇಶ ಹೊರದೇಶ, ಸಭಿಕರು ಪ್ರೇರ ಪ್ರೇಕ್ಷಕರು, ಎಚ್ಚರ ಅಂದರೆ ಜಾಗೃತಿ, ಆಕರ್ಷಣೆ ಅಂದರೆ ಸೆಳೆತ, ಲಭ್ಯ ದೊರಕಿದುದು ಅಥವಾ ಪ್ರಾಪ್ತಿ, ವಿನಿಮಯ ಅಂದರೆ ಪರಸ್ಪರ ಬದಲಾಯಿಸು ಅಂದರೆ ಎಕ್ಸ್ಚೇಂಜ್ ಅಂತ, ಸಂದೇಶ ಅಂದರೆ ಸುದ್ದಿ ಅಥವಾ ಮಾಹಿತಿ. ಓಕೆ, ನೆಕ್ಸ್ಟ್ ಬಂಧು ಅಂದರೆ ಸಂಬಂಧಿ, ಸಹಕಾರ ಸಹಕರಿಸು ಅಂದರೆ ಸಹಾಯ ನೀಡು, ಇನಾಮು ಅಂದರೆ ಬಹುಮಾನ, ಧನ್ಯ ಅಂದರೆ ಪಾವನ, ಸಮ್ಮತಿ ಅಂದರೆ ಒಪ್ಪಿಗೆ ಅಥವಾ ಅನುಮತಿ, ಹರ್ಷ ಅಂದರೆ ಏನು ಸಂತೋಷ, ಬಿಂಕ ಅಂದರೆ ಗರ್ವ, ಅದ್ಭುತ ಅಂದರೆ ಆಶ್ಚರ್ಯ. ಈಗ ಟಿಪ್ಪಣಿ, ಇದು ದೊಡ್ಡ ದೊಡ್ಡದಾಗಿರೋ ಮೀನಿಂಗ್ಸ್ ಇರುತ್ತೆ. ಆಶುಭಾಷಣ ಅಂದರೆ ಏನು ಮಕ್ಕಳಿಗೆ ಗೊತ್ತಿರಲ್ಲ ಕೆಲವರಿಗೆ. ಹಾಗಂದ್ರೆ ಏನು? ಸ್ಥಳದಲ್ಲಿಯೇ ಸೂಚಿಸಿದ ವಿಷಯದ ಬಗ್ಗೆ ಭಾಷಣ ಮಾಡುವುದು. ಅಂದರೆ ಕುತ್ಕೊಂಡಿರೋ ಕಡೆನೇ ತಕ್ಷಣ ಒಂದು ಚೀಟಿನೋ ಏನೋ ಕೊಡ್ತಾರೆ ಅಥವಾ ಏನಾದರೂ ಹೇಳ್ತಾರೆ, ಅದನ್ನು ಪಟ್ಪಟ ಅನ್ನೋಕ್ಕೆ ಅದ್ರ ಬಗ್ಗೆ ಗೊತ್ತಿರೋದನ್ನು ಹೇಳೋದು, ಅದಕ್ಕೆ ಆಶುಭಾಷಣ ಅಂತಾರೆ. ಚಿಂತನೆ, ಒಂದು ವಿಷಯದ ಬಗ್ಗೆ ಆಳವಾಗಿ ಆಲೋಚಿಸೋದು. ಚಿಂತನೆ ಅಂದರೆ ಯಾವುದಾದ್ರೂ ಒಂದು ಟಾಪಿಕ್ ತೊಗೊಂಡು ಅದರ ಬಗ್ಗೆ ಬಹಳ ಡೀಪಾಗಿ ಯೋಚನೆ ಮಾಡೋದು ಅಂತ. ಬಳ್ಳ, ಬಳ್ಳ ಅಂದರೆ ಒಂದು ಅಳತೆಯ ಪ್ರಮಾಣ, ಮೆಜರ್ಮೆಂಟ್. ಎ ಟಿ ಎಮ್ ಅಂದರೆ ಏನು? Automatic teller machine. Automatic teller machine ಅಂದರೆ ಬೇಕಾದಾಗ ನಮ್ಮ ಖಾತೆಯಲ್ಲಿರುವ ಹಣವನ್ನು ತೆಗೆದುಕೊಳ್ಳಲು ಅವಕಾಶ ಇರುವ ಯಂತ್ರ. ಎ ಟಿ ಎಮ್ ಅಂದರೆ ಏನು ಅಂದರೆ ತಿಳ್ಕೊಳ್ಳಿ ಮಕ್ಕಳು ಅಂತ ಹೇಳ್ತಿದ್ದಾರೆ, ಆಟೋಮ್ಯಾಟಿಕ್ ಟೆಲ್ಲರ್ ಮಷೀನ್ ಅಂತ. ಈಗ ಅಭ್ಯಾಸಗಳ ಕಡೆ ಗಮನ ಕೊಡೋಣ.
ಅಭ್ಯಾಸ ಅ, ಒಂದೊಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. One word. ಪ್ರಾಣಿ ಪಕ್ಷಿಗಳ ಸಭೆಯನ್ನು ಕರೆದವರು ಯಾರು? ಉತ್ತರ, ಸಿಂಹವು ಪ್ರಾಣಿ ಪಕ್ಷಿಗಳ ಸಭೆಯನ್ನು ಕರೆಯಿತು. ಎರಡನೇದು, ಕಾಡಿನಲ್ಲಿ ನಡೆದ ಸ್ಪರ್ಧೆ ಯಾವುದು? ಕಾಡಿನಲ್ಲಿ ಆಶುಭಾಷಣ ಸ್ಪರ್ಧೆ ನಡೆಯಿತು. ನೆಕ್ಸ್ಟ್, ತೀರ್ಪುಗಾರರು ಕಾರ್ಯನಿರ್ವಹಿಸಿದವರು ಯಾರು? ತೀರ್ಪುಗಾರರಾಗಿ ಅಂದರೆ ಜಡ್ಜಸ್ ಆಗಿ ಯಾರು ಕೆಲಸ ಮಾಡಿದ್ರು? ತೀರ್ಪುಗಾರರಾಗಿ ಕೋತಿ, ಕೋಗಿಲೆ ಮತ್ತು ತೋಳ ಕಾರ್ಯನಿರ್ವಹಿಸಿದವು. ಮೂರು ನಾಲ್ಕು ವಾಕ್ಯದಲ್ಲಿ ಉತ್ತರಿಸಿ. ರೇಡಿಯೋದಲ್ಲಿ ನಾವು ಪ್ರತಿದಿನ ಯಾವ ಯಾವ ಕಾರ್ಯಕ್ರಮವನ್ನು ಕೇಳಬಹುದು? ರೇಡಿಯೋ ಬಗ್ಗೆ ಮಾತಾಡ್ತಾರಲ್ವಾ, ಯಾವ್ಯಾವ ಬಗ್ಗೆ ಮಾತಾ ಏನೇನು ಕಾರ್ಯಕ್ರಮ ಇರುತ್ತೆ ಅಂತ ಕೇಳ್ತಾ ಇದ್ದಾರೆ. ರೇಡಿಯೋಗಳಲ್ಲಿ ನಾವು ಪ್ರತಿದಿನ ಚಿಂತನ, ಕೃಷಿ ಕಾರ್ಯಕ್ರಮ, ಸಮಾಚಾರ, ಕೃಷಿ ಕಾರ್ಯಕ್ರಮ, ಸಂದರ್ಶನ, ರಾಜಕೀಯ ಮನರಂಜನೆ, ಚಿತ್ರಗೀತೆ, ವಾರ್ತೆ ಇತ್ಯಾದಿ ಕಾರ್ಯಕ್ರಮಗಳು ಪ್ರಸಾರವಾಗುತ್ತವೆ. ಮಕ್ಕಳಿಗೆ ಚಿನ್ನದ ಚುಕ್ಕಿ ಮತ್ತು ಕಲಿಕಾ ಕಾರ್ಯಕ್ರಮಗಳು ಪ್ರಸಾರವಾಗುತ್ತವೆ. ನೆಕ್ಸ್ಟ್, ರೈಲು ಪ್ರಯಾಣದ ಬಗ್ಗೆ ಚಿರತೆ ಅಭಿಪ್ರಾಯವೇನು? ಚಿರತೆ ಏನು ಹೇಳುತ್ತೆ ರೈಲಿನ ಪ್ರಯಾಣದ ಬಗ್ಗೆ? ರೈಲು ಕ ರೈಲು ಪ್ರ ಪ್ರಯಾಣ ಸುಖಕರ ಹಾಗೂ ವೇಗವಾಗಿ ಸಾಗು ಸುಖಕರವಾಗಿರುತ್ತದೆ ಹಾಗೂ ರೈಲು ವೇಗವಾಗಿ ಸಾಗುತ್ತದೆ. ಉದ್ದವಾದ ಇದು ಉದ್ದ ವಾಹನ ವಾಹನ ಇದು ಉದ್ದವಾದ ವಾಹನ. ಒಮ್ಮೆಗೆ ಹೆಚ್ಚು ಪ್ರಯಾಣಿಕರು ಹಾಗೂ ಸರಕುಗಳನ್ನು ಸಾಗಿಸಬಹುದು. ರೈಲಿನಲ್ಲಿ ಶೌಚಾಲಯ, ಕುಡಿಯುವ ನೀರು, ತಿಂಡಿ ತಿನಿಸುಗಳು ಇರುತ್ತವೆ. ರೈಲು ಪ್ರಯಾಣದ ದರ ಅತಿ ಕಡಿಮೆ ಎಂದು ಚಿರತೆ ಅಭಿಪ್ರಾಯಪಟ್ಟಿತು. ನೋಡಿ, ಇದು ಕಾಸ್ಟು ಕಡಿಮೆ ಅಂತ ಚಿರತೆ ಹೇಳುತ್ತೆ. ಆಶುಭಾಷಣ ಸ್ಪರ್ಧೆಯಲ್ಲಿ ಯಾರ್ಯಾರು ಭಾಗವಹಿಸಿದ್ದರು? ಆಶುಭಾಷಣ ಸ್ಪರ್ಧೆಯಲ್ಲಿ ಆನೆ, ಚಿರತೆ, ಕರಡಿ ಮತ್ತು ಹಾವು, ಗಿಳಿ ಮತ್ತು ಆನೆ, ಚಿರತೆ, ಕರಡಿ, ಹಾವು, ಗಿಳಿ ಮತ್ತು ಮತ್ತಾರ್ಯಾರು ಯೋಚನೆ ಮಾಡಿ. ಮತ್ತು ಮತ್ತು ಹಲವಾರು ಹಲವಾರು ಪ್ರಾಣಿ ಪಕ್ಷಿಗಳು ಭಾಗವಹಿಸಿದ್ದವು.
ಈಗ ನೆಕ್ಸ್ಟ್, ಈ ಮಾತನ್ನು ಯಾರು ಯಾರಿಗೆ ಹೇಳಿದರು? ಆಮೆಯ ಜೊತೆ ಓಟದ ಸ್ಪರ್ಧೆಯಲ್ಲಿ ಸೋತಿದ್ದಕ್ಕೆ ಭಯವೇ ಭಯವೇನು? ಆ ನೋಡು ನೋಡ್ರಿ, ಇದು ಯಾರು ಹೇಳ್ತಿರೋದು? ಆಮೆ ಜೊತೆ ಸ್ಪರ್ಧೆಯಲ್ಲಿ ಬ ಭಾಗವಹಿಸೋದಕ್ಕೆ ಭಯ ಏನು ನಿಂಗೆ ಅಂತ ಯಾರು ಹೇಳ್ತಾರೆ? ಈ ಮಾತನ್ನು ಆನೆ ಹೇಳಿತು. ಯಾರಿಗೆ? ಈ ಮಾತನ್ನು ಮೊಲಕ್ಕೆ ಹೇಳಿತು. ನೋಡಿ, ಆಮೆ ಮೊಲ ನಾವು ಆಶುಭಾಷಣ ಸ್ಪರ್ಧೆ ಮಾಡೋಣ ಅಂದಿದ್ದಕ್ಕೆ ಈ ಥರ ಆನೆ ಹೇ ಆನೆ ಹೇಳುತ್ತೆ. ಈಗ ಎರಡನೇದು, ಅಬ್ಬಾ ಚೀಟಿಯಲ್ಲಿ ನನಗೆ ಇಷ್ಟವಾದ ವಿಷಯ ರೇಡಿಯೋ ಬಂದಿದೆ. ಈ ಮಾತು ಯಾರು ಹೇಳ್ತಾರೆ? ಈ ಮಾತನ್ನು ಆನೆ ಹೇಳುತ್ತೆ. ಯಾರಿಗೆ? ಪ್ರಾಣಿಗಳಿಗೆಲ್ಲ ಹೇಳುತ್ತೆ. ನೆಕ್ಸ್ಟ್, ಕೊಟ್ಟಿರುವ ವಾಕ್ಯಗಳನ್ನು ಸರಿಪಡಿಸಿ. ಈಗ ತಪ್ಪು ತಪ್ಪಾಗಿ ಬರೆದಿದ್ದಾರೆ, ಎಲ್ಲೆಲ್ಲೋ ಹೋಗಿದೆ, ನೀವು ಕರೆಕ್ಟಾಗಿ ಬರೀಬೇಕು. ಒಂದು, ಸಂತೋಷದಿಂದ ನಡೆಯುತ್ತಿದ್ದವು ಸಹಬಾಳ್ವೆ ಪ್ರಾಣಿ ಪಕ್ಷಿಗಳು. ಪ್ರಾಣಿಗಳು ಸಂತೋಷದಿಂದ ಸಹಬಾಳು ನಡೆಸುತ್ತಿದ್ದವು. ಪ್ರಾಣಿಗಳು, ಪ್ರಾಣಿ ಪಕ್ಷಿಗಳು ಪಕ್ಷಿಗಳು ಪ್ರಾಣಿ ಪಕ್ಷಿಗಳು ಸಂತೋಷದಿಂದ ಸಹಬಾಳ್ವೆ ನಡೆಸುತ್ತಿದ್ದವು. ನೆಕ್ಸ್ಟ್, ಕೇಳಿ ಕಲಿ ಕಾರ್ಯಕ್ರಮ ನನಗೆ ನನಗೆ ಎಂದರೆ ಅಚ್ಚುಮೆಚ್ಚು. ನನಗೆ ಕೇಳಿ ಕಲಿ ಕಾರ್ಯಕ್ರಮ ಎಂದರೆ ಎಂದರೆ ಕ್ಲೀನಾಗಿ ನೋಡಿಬಿಟ್ಟು ಇಲ್ಲೇ ಮೊದಲು ಬರ್ಕೊಂಡ್ಬಿಡ್ರಿ, ನನಗೆ ಅಂತ ಬರಿಬೇಕು. ಕೇಳಿ ಕಲಿ ಎರಡು ಈ ಥರ, ಕಾರ್ಯಕ್ರಮ ಮೂರು ಎಂದರೆ ನಾಲ್ಕು, ಅಚ್ಚುಮೆಚ್ಚು ಇದು ಈ ಥರ ಬರ್ಕೊಂಡ್ಬಿಟ್ಟು ಬರೀರಿ, ಅವಾಗ ಈ ಥರ ತಪ್ಪಾಗಲ್ಲ ಮಕ್ಕಳೇ. ತುಂಬ ಇಷ್ಟ ನನಗೆ ಪ್ರಯಾಣವೆಂದರೆ ವಿಮಾನ. ನನಗೆ ಫಸ್ಟು ವಿಮಾನ ಪ್ರಯಾಣವೆಂದರೆ ತುಂಬ ನಾಲ್ಕು ಇಷ್ಟ ಐದು ಈ ಥರ. ಹ್ಞೂ ಯೋಚನೆ ಮಾಡಿ ಬರೀರಿ. ನೀವು ಪೆನ್ಸಿಲಲ್ಲಿ ಬರೀರಿ ಮಕ್ಕಳೇ, ಅವಾಗ ಬೇಕಂದ್ರೆ ವರ್ಸ್ ಬರಿಬೋದು. ನೆಕ್ಸ್ಟ್, ಕೊಟ್ಟಿರುವ ಪದಗಳನ್ನು ಬಳಸಿ ವಾಕ್ಯ ಸ್ವಂತ ವಾಕ್ಯ ರಚಿಸಿ. ಈಗ ನಾನು ನಂಗೆ ತಿಳಿದಿದ್ದು ಬರ್ತಿದ್ದೀನಿ, ನೀವು ನಿಮ್ಮ ಸ್ವಂತ ವಾಕ್ಯವನ್ನು ಬರೀರಿ, ಇದೆಲ್ಲ ಕಾಪಿ ಮಾಡಬೇಡಿ ಆಯಿತಾ. ಸಹಬಾಳ್ವೆ, ನಾವೆಲ್ಲರೂ ಸಹಬಾಳ್ವೆಯಿಂದ ಇರಬೇಕು. ಆಕರ್ಷಣೆ, ತಾಜ್ ಮಹಲ್ ಭಾರತದ ಪ್ರಮುಖ ಆಕರ್ಷಣೆಯಾಗಿದೆ. ಸ್ಪರ್ಧೆ, ಶಾಲೆಯಲ್ಲಿ ಹಲವಾರು ಸ್ಪರ್ಧೆಗಳು ನಡೆಯುತ್ತವೆ. ಅಚ್ಚುಮೆಚ್ಚು, ನನಗೆ ಮೈಸೂರು ಅಚ್ಚುಮೆಚ್ಚು, ನಿಮಗೇನು ಅಚ್ಚುಮೆಚ್ಚು ನೀವು ಬರೀರಿ. ತಮಾಷೆ, ತಮಾಷೆ ಮಾಡುವುದು ಒಂದು ಕಲೆ. ಕೊಟ್ಟಿರೋ ಪದಗಳಿಗೆ ವಿರುದ್ಧಾರ್ಥಕ ಆಪೋಸಿಟ್. ಭಯ, ನಿರ್ಭಯ, ಶತ್ರು, ಮಿತ್ರ, ಸಂತೋಷ, ದುಃಖ, ಮುಕ್ತಾಯ, ಪ್ರಾರಂಭ. ಓಕೆ, ನೆಕ್ಸ್ಟ್ ಭಾಷಾ ಚಟುವಟಿಕೆ. ಭಾಷೆ ಬಗ್ಗೆ, ಭಾಷೆ ಇಂಪ್ರೂವ್ ಆಗಲಿ ನಿಮ್ಮದು ಅಂತ ಚಟುವಟಿಕೆ ಕೊಟ್ಟಿದ್ದಾರೆ ನೋಡಿ.
ಪಜಲ್ ಇದೆ, ಬಿಡಿಸಿದ್ರೆ ನಿಮ್ಗೆ ಉತ್ತರ ಬರುತ್ತೆ. ಜುಟ್ಟುಂಟು ನಾ ನಾರಿಯಲ್ಲ, ಕಣ್ಣುಂಟು ಮನುಷ್ಯನಲ್ಲ, ನೀರುಂಟು ಬಾವಿಯಲ್ಲ, ಹಾಗಾದರೆ ನಾನು ಯಾರು? ಇದನ್ನು ನೀವು ದೊಡ್ಡವ್ರಿಗೆ ಕೇಳ್ಬೋದು ಅಥವಾ ಫ್ರೆಂಡ್ಸಿಗೆ ಕೇಳ್ಬೋದು, ಖುಷಿ ಅನಿಸುತ್ತೆ, ಅವರಿಗೆ ಗೊತ್ತಿದೆಯಾ ಗೊತ್ತಿಲ್ಲ ಅಂತ ಗೊತ್ತಾಗುತ್ತೆ. ಯಾರು? ತೆಂಗಿನಕಾಯಿ. ನೀವು ಯೋಚನೆ ಮಾಡಿ. ನೆಕ್ಸ್ಟು, ನಾಲ್ಕು ಕಂಬಗಳುಂಟು ದೇವಾಲಯವಲ್ಲ, ಎರಡು ಮರಗಳುಂಟು ಕೇರಲಾಗುವುದಿಲ್ಲ, ಒಂದು ಕಹಳೆಯುಂಟು ಊದಲಾಗುವುದಿಲ್ಲ, ಹಾಗಾದರೆ ನಾನು ಯಾರು? ನೋಡಿ, ಕಂಬ ಥರ ಕಾಲು, ಮೊರ ಥರ ಕಿವಿ, ಕೇರಕ್ಕಾಗುತ್ತಾ? ಇಲ್ಲ. ಕಹಳೆಯುಂಟು ಅಂದರೆ ಕಹಳೆ ಅಂತ ದೊಡ್ಡ ಸೊಂಡ್ಲು, ಹಾಗಾದರೆ ನಾನು ಯಾರು? ಆನೆ. ಈ ಥರ ನೀವು ನಿಮ್ಮ ಫ್ರೆಂಡ್ಸಿಗೆ ಅಥವಾ ದೊಡ್ಡವರಿಗೆ ಅಕ್ಕಪಕ್ಕದವ್ರಿಗೆ ಕೇಳಿ, ಆಗ ಖುಷಿ ಅನಿಸುತ್ತೆ. ಈ ಮರದ ಮೇಲಿರುವ ಪಕ್ಷಿ ಅಲ್ಲ, ಹಸರಂಗಿ ತೊಟ್ಟಿರುವ ಬಾಲಕನೂ ಅಲ್ಲ, ಕೆಂಪು ಮೂತಿ ಉಂಟು ಗಿಳಿಯಲ್ಲ, ಹಾಗಾದರೆ ನಾನು ಯಾರು? ನಾನು ಮರದ ಮೇಲಿದ್ದೀನಿ ಆದರೆ ಪಕ್ಷಿ ಅಲ್ಲ, ಹಸಿರು ಶರ್ಟ್ ಹಾಕ್ಕೊಂಡಿದ್ದೀನಿ ಆದರೆ ಹುಡುಗ ಅಲ್ಲ, ಕೆಂಪು ಮೂತಿ ಇದೆ ಆದರೆ ಗಿಳಿ ಅಲ್ಲ, ಹಾಗಾದರೆ ನಾನು ಯಾರು? ಮಾವಿನ ಹಣ್ಣು. ಈ ಕ್ವಶನ್ ಕೇಳಿ ಮಕ್ಕಳೇ, ಎಲ್ಲರಿಗೂ ಖುಷಿಯಾಗುತ್ತೆ. ನೆಕ್ಸ್ಟು, ಇದೆಲ್ಲ ಆಟ ಆಡ್ಕೊಂಡು ಕಲಿಯೋದು, ಸೀರಿಯಸ್ ಆಗಿ ಏನು ಕಲಿಯೋದಲ್ಲ ಇದಾಯ್ತಾ. ಮಾದರಿಯಂತೆ ಮಾತು ಸೂಚಿಸಿದಂತೆ ಸೂಕ್ತ ಪದ ರಚಿಸಿ ಬರೆಯಿರಿ. ನೋಡಿ, ಇಲ್ಲೇನು ರೈಲು ಪ್ಲಸ್ಸನ್ನು ರೈಲನ್ನು, ನಾಡ ನಾಡು ಪ್ಲಸ್ಸನ್ನು ನಾಡನ್ನು, ಕಾಡು ಪ್ಲಸ್ಸನ್ನು ಕಾಡನ್ನು, ಬಸ್ಸು ಪ್ಲಸ್ಸನ್ನು ಬಸ್ಸನ್ನು, ಮಾತು ಪ್ಲಸ್ಸನ್ನು ಮಾತನ್ನು. ಓಕೆ, ನೆಕ್ಸ್ಟ್, ಕೊಟ್ಟಿರುವ ವಾಕ್ಯದಲ್ಲಿ ಗೆರೆ ಹಾಕಿದ ಪದವನ್ನು ಗಮನವಿಟ್ಟು ಓದಿ. ನೋಡಿ, ಲೈನ್ ಹಾಕಿರೋದನ್ನು ಮನಸ್ಸಿಟ್ಟು ಹಾಗೆ ಓದಬೇಕಂತೆ. ಆನೆ ಏನು ಮಾಡುತ್ತೆ? ಘೀಳಿಸುತ್ತದೆ. ನೋಡಿ, ಆನೆ ಹೆಂಗೆ ಸೌಂಡ್ ಮಾಡುತ್ತೆ ಅದನ್ನು ಹೇಳಿದ್ದಾರೆ. ನವಿಲು ನರ್ತಿಸುತ್ತದೆ, ನರ್ತಿಸಿತು ಸಾರಿ. ಕರಡಿ ಕುಣಿಯಿತು, ಚಿರತೆ ವೇಗವಾಗಿ ಓಡಿತು, ಗಿಳಿ ರೆಕ್ಕೆ ಬಿಚ್ಚಿ ಹಾರುತ್ತಾ ಬಂದಿತು. ನೋಡಿ, ಇದೆಲ್ಲ ವರ್ಡ್ಸು ಕನ್ನಡದಲ್ಲಿ ಹೇಳಿ ಕಲೀಲಿ ಮಕ್ಕಳು ಅಂತ ಕೊಟ್ಟಿದ್ದಾರೆ. ನೆಕ್ಸ್ಟು ಬಳಕೆ. ಬಳಕೆ ಅಂದರೆ ನೀವು ಮಾತಾಡೋದು, ನೀವು ಕನ್ನಡನ ಬಳಸೋದು ಕಲೀಲಿ ಕ್ಲೀನಾಗಿ ಅಂತ. ಅನುಕೂಲ ಮತ್ತು ಅಡ್ವಾಂಟೇಜ್ ಮತ್ತು ಡಿಸ್ ದೂರದರ್ಶನ ನಾನು ನಂಗೆ ತಿಳಿದಿದ್ದು ನಾನು ಬರೆದಿದ್ದೀನಿ, ನೀವು ಬರೀರಿ. ಓಕೆ, ದೂರದರ್ಶನ ಏನು ಏನು ಇದರಿಂದ ಏನು ಅನುಕೂಲ? ದೇಶ ವಿದೇಶಗಳ ಸುದ್ದಿ ತಿಳಿಯುತ್ತದೆ, ನಮ್ಮ ದೇಶದ್ದು ಬೇರೆ ದೇಶದ ಸುದ್ದಿ ಸಿ ತಿಳಿಯುತ್ತೆ. ಅನಾನುಕೂಲ ಏನಿದ್ರಿಂದ ಯಾವಾಗಲೂ ಭಯದ ವಾತಾವರಣ, ಬರೀ ಅಂಥದ್ದಿಂಥದ್ದೇ ತೋರಿಸ್ತಾರ, ಹೆದರಿಕೆ ವಾತಾವರಣನೇ ಇರುತ್ತೆ. ನೆಕ್ಸ್ಟ್ ದೂರದರ್ಶನ. ಎರಡನೇದು, ಉಚಿತ ಸಲಹೆಗಳು ಸಿಗುತ್ತವೆ. ಎಲ್ಲ ಥರದ ಸಲಹೆಗಳು ಸಿಗುತ್ತೆ ದೂರದರ್ಶನದಲ್ಲಿ ಉಚಿತವಾಗಿ. ಆದರೆ ಎಲ್ಲದು ಗೊತ್ತಿರುತ್ತಲ್ವ, ಅದನ್ನು ನಾವು ಕರೆಕ್ಟಾಗಿ ಯೂಸ್ ಮಾಡ್ಕೊಳ್ಳಲ್ಲ, ಉದಾಸೀನ ಮಾಡ್ತೀವಿ. ಇದು ಇದರ ಡಿಸ್ಅಡ್ವಾಂಟೇಜ್. ನೆಕ್ಸ್ಟು, ಊಟಕ್ಕೆ ಕುಳಿತಾಗ ಸಮಯ ಹೋಗೋದೇ ಗೊತ್ತಾಗಲ್ಲ. ಟಿ ವಿ ನೋಡ್ಕೊಂಡು ಊಟ ಮಾಡ್ತೀವಿ, ಬೇಜಾರು ಅನಿಸಲ್ಲ ಅಂತ ಹೇಳಿ. ಆದರೆ ಇದರಿಂದ ಏನು ಡಿಸ್ಅಡ್ವಾಂಟೇಜು? ಅತಿಯಾಗಿ ತಿಂದ್ಬಿಡ್ತೀವಿ, ಅವಶ್ಯಕತೆನ ಜಾಸ್ತಿ ತಿಂದ್ಬಿಡ್ತೀವಿ. ಇದು ಇದ್ರ ಡಿಸ್ಅಡ್ವಾಂಟೇಜು. ಮೊಬೈಲು ಮೊಬೈಲಿಂದ ಏನಪ್ಪ ಅಡ್ವಾಂಟೇಜು? ಓದಿನ ಓದಿನ ವಿಷಯಗಳು ಇರುತ್ತವೆ, ಓದ್ ಓದಿನ ಬಗ್ಗೆ ವಿಷಯ ಇರುತ್ತೆ. ಇದರಿಂದ ಏನಾಗುತ್ತೆ, ಮಕ್ಕಳು ಪುಸ್ತಕ ಮುಟ್ಟಲ್ಲ, ಇದು ಇದ್ರ ಡಿಸ್ಅಡ್ವಾಂಟೇಜು. ನೆಕ್ಸ್ಟು, ಫೋನ್ ಮಾಡುವುದಕ್ಕಿಂತ ಬೇರೆ ವಿಷಯಗಳು ಜಾಸ್ತಿ. ಫೋನ್ ಅಂದರೆ ಫೋನ್ ತಾನೇ ಮೊಬೈಲು, ಫೋನ್ ಮಾಡೋಕ್ಕಿಂತ ಬೇರೆಯೇ ಜಾಸ್ತಿ ಇದರಲ್ಲಿ ಇರುತ್ತೆ. ಮೌಲ್ಯ ಕಳೆದುಕೊಂಡಿದೆ. ಇದು ಬೇರೆ ವಿಷಯಗಳನ್ನು ನಾವು ಬೇರೆ ಬೇರೆ ಕಡೆ ನೋಡಿ ತಿಳ್ಕೊಳೋಕ್ಕಿಂತ ಅಲ್ಲೇ ಎಲ್ಲ ಸಿಕ್ಬಿಡುತ್ತಾ, ವಿಚಾರಗಳು ಮೌಲ್ಯಗಳನ್ನು ಕಳ್ಕೊಂಡಿದೆ. ನೆಕ್ಸ್ಟ್, ಮಕ್ಕಳು ಜಾಣರಾಗಿದ್ದಾರೆ, ಮಕ್ಕಳು ಮೊಬೈಲಿಂದ ಜಾಣರಾಗಿದ್ದಾರೆ. ಆ ಡಿಸ್ಅಡ್ವಾಂಟೇಜು ಅವಶ್ಯಕತೆಗಿಂತ ಜಾಸ್ತಿ ಜಾಣರಾಗ್ಬಿಟ್ಟಿದ್ದಾರೆ ಅನ್ನೋದೇ ಡಿಸ್ಅಡ್ವಾಂಟೇಜು. ನಿಮಗೇನೇನು ಅನುಕೂಲ ಅನಾನುಕೂಲತೆಗಳು ಹೊಳೆಯುತ್ತೆ ಅದನ್ನು ಬರೀರಿ ಮಕ್ಕಳೇ. ನೆಕ್ಸ್ಟು, ಈಗ ನೀನು ಆಡುವ ಆಟಗಳನ್ನು ಚೌಕದಲ್ಲಿ ನೀವೇನೇನು ಆಟ ಆಡ್ತೀರಾ ಎಲ್ಲದು ಬರೀಬೇಕಂತೆ. ನೋಡಿ, ನಾನು ಬರ್ದಿದ್ದೀನಿ, ನೀವು ಬರೀರಿ. ಕುಂಟಾಬಿಲ್ಲೆ, ಕಬಡ್ಡಿ, ಲಗೋರಿ, ಕಣ್ಣಮುಚ್ಚಾಲೆ, ಖೋ ಖೋ, ಕೆರೆದಡ, ಚೆಸ್ಸು, ರಾಜಾರಾಣಿ ಕಳ್ಳ ಪೊಲೀಸು, ಚಿನ್ನಿದಾಂಡು. ನಿಮ್ಗೇನೇನು ಗೊತ್ತಿದೆ ನೀವು ಬರೀರಿ ಮಕ್ಕಳೇ. ನೋಡಿ, ಈರುಳ್ಳಿ ಸಿಪ್ಪೆ ಆಟ ಅಂತೆ, ಆಟ ಆಡಲು ಸೂಚಿಸಿ. ನೋಡಿ, ಮಕ್ಕಳು ಆಟ ಆಡೋದೇ ಮರ್ತು ಬಿಟ್ಟಿದ್ದಾರೆ, ಆಟಗಳು ಯಾವ್ಯಾವ್ದು ಅನ್ನೋದೇ ಮರ್ತೋಗ್ಬಿಟ್ಟಿದೆ ನಮಗೆ. ಸೊ ಇವರು ಹೊಸ ಹೊಸ ಆಟಗಳನ್ನು ನಮ್ಗೆ ಹೇಳಿ ಆಡ್ರಿ ಅಂತ ಹೇಳ್ತಾರೆ. ಏನೇನು? ಈರುಳ್ಳಿಯ ಆಕಾರವನ್ನು ಕಾಗದದ ಹಾಳೆಯಿಂದ ಸಿದ್ಧಪಡಿಸುವುದು. ನೋಡಿ, ಈರುಳ್ಳಿ ಥರ ಆಕಾರನ ಪೇಪರಲ್ಲಿ ರೆಡಿ ಮಾಡ್ಕೊಳೋದು. ಪ್ರತಿ ಹಾಳೆಯಲ್ಲೂ ನಿರ್ದಿಷ್ಟ ವಿಷಯದ ಬಗ್ಗೆ ಸುರುಳಿ ಸುತ್ತುವುದು. ಈರುಳ್ಳಿ ಥರ ಆಕಾರ ಮಾಡ್ಕೊಂಡ್ಬಿಟ್ಟು ಎಲ್ಲ ಹಾಳೆಯಲ್ಲೂ ಒಂದೊಂದು ವಿಚಾರ ಬರೆಯೋದು. ವೃತ್ತಾಕಾರದಲ್ಲಿ ಕುಳಿತು ಮಕ್ಕಳು ಈರುಳ್ಳಿಯನ್ನು ಒಬ್ಬರ ಕೈಯಿಂದ ಮತ್ತೊಬ್ಬರ ಕೈಗೆ ಬದಲಾಯಿಸುತ್ತಿರಬೇಕು. ಈರುಳ್ಳಿ ಈ ಥರ ಶೇಪ್ ಮಾಡಿರ್ತಾರಲ್ಲ, ಅದನ್ನು ಗುಂಡಾಗಿ ಕೂತ್ಕೊಂಡ್ಬಿಟ್ಟು ಆ ಈರುಳ್ಳಿನ ಒಬ್ಬರ ಕೈಯಿಂದ ಒಬ್ಬರಿಗೆ ಕೊಡ್ತಾ ಹೋಗೋದು. ಸೀಟಿ ಊದುವಾಗ ಯಾರ ಕೈಲಿ ಈರುಳ್ಳಿ ಇರ್ತದೋ ಅವರು ಅದರ ಒಂದು ಸಿಪ್ಪೆ ಸುಲಿದು, ನೋಡಿ, ಒಂದೊಂದು ಸಿಪ್ಪೆಯಲ್ಲಿ ಒಂದೊಂದು ಟಾಪಿಕ್ ಬರೆಯೋದು. ಆಮೇಲೆ ಅವರು ಸೀಟಿ ಊದಿದ ತಕ್ಷಣ ಯಾರ ಕೈಗೆ ಈರುಳ್ಳಿ ಹೋಗ್ಬಿಡುತ್ತೋ ಆ ಸಿಪ್ಪೆ ತೆಗೆದ್ಬಿಟ್ಟು ಅದರಲ್ಲಿ ಏನು ಬ ಟಾಪಿಕ್ ಇರುತ್ತೆ ಅದ್ರ ಬಗ್ಗೆ ಮಾತಾಡೋದು. ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ವಾ ಈ ಆಟ. ಇದರ ಆಟದ ಹೆಸರು ಈರುಳ್ಳಿ ಸಿಪ್ಪೆ ಆಟ ಅಂತೆ. ನೀವು ಈ ಥರ ಮಾಡ್ಬೋದು ಮಕ್ಕಳೇ, ಚೆನ್ನಾಗಿರುತ್ತೆ. ನೆಕ್ಸ್ಟು, ವಿವಿಧ ಮರ ಗಿಡಗಳ ಚಿತ್ರಗಳನ್ನು ಸಂಗ್ರಹಿಸಿ ಚಿತ್ರಕೋಶ ತಯಾರಿಸಿ. ನೋಡಿ, ಬೇರೆ ಬೇರೆ ಮರ ಮತ್ತು ಗಿಡಗಳ ಫೋಟೋಸನ್ನು ಸಂಗ್ರಹಿಸಿ ಅಂದರೆ ಏನು, ಜೋಡಿಸ್ಕೊಂಡ್ಬಿಟ್ಟು ಚಿತ್ರಕೋಶ ತಯಾರಿಸ್ರಿ, ಒಂದು ಪುಸ್ತಕ ಥರ ಮಾಡ್ಕೊಳ್ಳಿ. ಕೋಶ ಅಂದರೆ ಬುಕ್ ಅಂತ, ಗಿಡ ಮರದ್ದೇ ಒಂದು ಬುಕ್ ಮಾಡ್ಕೊಳ್ಳಿ ಅಂತ ಹೇಳ್ತಿದ್ದಾರೆ. ಇನ್ನು ಟೈಮ್ ಇದ್ದಾಗ ಚೆನ್ನಾಗಿರುತ್ತೆ, ನೋಡ್ಬೋದು ಅಂತ. ಐದು, ಕಬಡ್ಡಿ ಆಟ ಹಾಗೂ ಆಟದ ನಿಯಮಗಳನ್ನು ಶಿಕ್ಷಕರಿಂದ ಕೇಳಿ ತಿಳಿದು ಸ್ನೇಹಿತರ ಜೊತೆ ಸೇರಿ ಆಡಿ. ನೋಡಿ, ಕಬಡ್ಡಿ ಆಟ ಹೆಂಗೆ ಆಡೋದು ಅಂತ ಈಗ ನೋಡಿ, ಇಲ್ಲಿ ಕಾಡಲ್ಲಿ ಕಬಡ್ಡಿ ಆಡೋಣ ಅಂತ ಹೇಳಿದ್ರಲ್ವಾ, ಅದೇ ಥರ ನೀವು ಇದ್ರ ನಿಯಮಗಳನ್ನು ತಿಳ್ಕೊಂಡ್ಬಿಟ್ಟು ಟೀಚರ್ ಹತ್ರ ನೀವೆಲ್ಲರೂ ಕಬಡ್ಡಿ ಆಡ್ರಿ, ಚೆನ್ನಾಗಿರುತ್ತೆ ಅಂತ ಹೇಳ್ತಿದ್ದಾರೆ. ಆರನೇದು, ಐದು ಸಾರಿ, ಈ ಪಾಠದಲ್ಲಿ ಯಾವ ಪ್ರಾಣಿ ಅಥವಾ ಪಕ್ಷಿಯ ಮಾತು ನಿನಗಿಷ್ಟವಾಯಿತು, ಏಕೆ? ನೀನು ಸ್ನೇಹಿತರು. ಇದರಲ್ಲಿ ಯಾವ ಪ್ರಾಣಿ ಅಥವಾ ಪಕ್ಷಿದು ಮಾತು ನಿನಗೆ ಇಷ್ಟ ಆಯಿತು, ಇದನ್ನು ನಿನ್ನ ಫ್ರೆಂಡ್ ಜೊತೆ ನೀನು ಡಿಸ್ಕಸ್ ಮಾಡು. ನೋಡಿ, ಪಾಠದ ಬಗ್ಗೆ ನಾವು ಡಿಸ್ಕಸ್ ಮಾಡಿದಾಗ ನಾವು ಅದರಲ್ಲಿ ಡೀಪಾಗಿ ಇನ್ವಾಲ್ವ್ ಆಗ್ತೀವಿ, ಅವಾಗ ಅದ್ರ ಕಡೆ ಇಂಟ್ರೆಸ್ಟ್ ಜಾಸ್ತಿ ಆಗ್ತಾ ಹೋಗುತ್ತೆ. ಹಾಗಾಗಿ ಅವ್ರು ಹೇಳ್ತಾ ಇದ್ದಾರೆ, ಇದರಲ್ಲಿ ಯಾವುದು ಯಾವ ಪ್ರಾಣಿ ಅಥವಾ ಪಕ್ಷಿಯ ಮಾತಾಡೋದು ನಿಂಗೆ ಇಷ್ಟ ಆಯಿತು, ಅದನ್ನು ನಿನ್ನ ಫ್ರೆಂಡ್ ಜೊತೆ ಡಿಸ್ಕಸ್ ಮಾಡು ಅಂತ. ಆಗ ನಾವು ಪಾಠದ ಬಗ್ಗೆ ಜಾಸ್ತಿ ಗಮನ ಹರಿಸ್ತಾ ಹೋಗ್ತೀವಿ. ಮತ್ತು ಬೇರೆ ಸಬ್ಜೆಕ್ಟಲ್ಲೂ ಇದೇ ರೀತಿ ಹವ್ಯಾಸವನ್ನು, ಒಳ್ಳೆಯ ಅಭ್ಯಾಸವನ್ನು ನಾವು ರೂಢಿಸ್ಕೊಳ್ತೀವಿ. ಸೊ ನೆಕ್ಸ್ಟ್, ಜಾಣ ಬರಿ. ನೀನೀಗ ಮೌಖಿಕ ಸೂಚನೆಗಳ ಸರಣಿಯನ್ನು ಅರ್ಥ ಮಾಡಿಕೊಂಡು ಕಾರ್ಯರೂಪಕ್ಕೆ ತರುವುದು ಜೊತೆಗೆ ಪರಿಚಿತ ವಸ್ತುಗಳ ಬಗ್ಗೆ ನಿನ್ನ ಮಾತುಗಳಲ್ಲಿ ವಿವರ ವಿವರಿಸಬಲ್ಲೆ. ನೋಡಿ, ನೀನು ಮೌಖಿಕ ಸೂಚನೆಗಳ ಸರಣಿಯನ್ನು ಅರ್ಥ ಮಾಡಿಕೊಂಡು, ಮೌಖಿಕ ಸೂಚನೆ ಅಂದರೆ ಬಾಯಲ್ಲಿ ಹೇಳಿರೋ ಇದನ್ನೆಲ್ಲ ಇಲ್ಲಿ ನೋಡಿ, ಇಲ್ಲೆಲ್ಲ ಆ್ಯಕ್ಟಿವಿಟೀಸ್ ಎಲ್ಲ ಮಾಡಿದ್ಯಾ ಅಲ್ವಾ, ಹೆಂಗೆ ಬರಿಬೋದು ಅಂತಲೂ ತಿಳ್ಕೊಂಡಿದ್ಯಾ, ಹೆಂಗೆ ಕಾರ್ಯರೂಪಕ್ಕೆ ಈರುಳ್ಳಿ ಆಟ ಅಂದರು, ಆಮೇಲೆ ಚಿತ್ರ ಬರೆಯೋದು ಅಂದರು, ಇದನ್ನೆಲ್ಲ ನೀನು ಪರಿಚಯ ಮಾಡಿಕೊಂಡೆ ಅಲ್ವಾ ವಸ್ತುಗಳು, ನೀನು ಮಾತುಗಳಲ್ಲಿ ವಿವರಿಸಬಲ್ಲೆ. ಇದನ್ನೆಲ್ಲ ನಾವು ಹೇಳಿದ್ದನ್ನು ನೀನು ಮಾತಲ್ಲಿ ಹೇಳ್ತಾ ಇದ್ದೆ ನೋಡಿ. ಅನಾನುಕೂಲ, ಅನುಕೂಲ, ದೂರದರ್ಶನದ್ದು, ಮೊಬೈಲ್, ಇದೆಲ್ಲ ನೀನು ಮಾತಾಡೋದು ಕಲ್ತ್ಕೊಂಡೆ ಅಲ್ವಾ. ಈಗ ಖುಷಿ ಆಯಿತಾ ನಿನಗೆ? ವಿವರಿಸಬಲ್ಲೆ ಅಲ್ಲವೇ, ನಿನ್ನ ಮಾತುಗಳಲ್ಲಿ ಟಾಪಿಕ್ ತೊಗೊಂಡ್ಬಿಟ್ಟು ನೀನು ಮಾತಾಡೋದು ಕಲ್ತಿದ್ಯಾ ಅಲ್ವಾ ಅಂತ ಹೇಳ್ತಾ ಇದ್ದಾರೆ. ಮಕ್ಕಳೇ, ಈ ಪಾಠದ ಪ್ರಶ್ನೋತ್ತರಗಳು ಅರ್ಥ ಆಗಿದೆ ಅಂತ ತಿಳ್ಕೊಳ್ತೀನಿ. ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಇದರಿಂದ ನೀವು ನನ್ನ ಮುಂದಿನ ವೀಡಿಯೋಸನ್ನು ನೋಡ್ಬೋದು. ಧನ್ಯವಾದಗಳು.